Hi friends, welcome to Kundapura Henmakla Lifestyle.
Friends ನೋಡಿ, ನಾವಿವತ್ತು ನಮ್ಮ ಸೈಡ್ ಇರುವಂಥ ಗದ್ದೆಗೆ ಬಂದಿದ್ವಿ. ನೋಡಿ, ಎಲ್ಲ ನಟ್ಟಿ ಆಯಿತು. ಇವತ್ತಷ್ಟು ನಟ್ಟಿದ್ದು ಮಿಷನ್ ನಟ್ಟಿ, ಕೈಯಲ್ಲೆಲ್ಲ. ಮೊದಲೆಲ್ಲ ಆದರೆ ಮಿಷನಲ್ಲಿ ನಡ್ತಾ ಇರಲಿಲ್ಲ, ಕೈಯಲ್ಲೇ ನಡ್ತಾಯಿದ್ರು. ಈಗ ಹಾಗಲ್ಲ, ಎಲ್ಲ ಕಡೆನೂ ಮಿಷನ್ ನಟ್ಟಿನೇ. ನೋಡಿ, ಎಷ್ಟು ಸಣ್ಣ ಸಣ್ಣಾಗಿ ಐತೆ ನೋಡಿ.
ಈಚೆ ಸೈಡು ನೋಡಿ, ಎಲ್ಲ ಫುಲ್ ಎಲ್ಲ ಗದ್ದೆನೂ ಒಟ್ಟಿಗೆ ನಟ್ಟಿದ್ರು ನೋಡಿ. ಮಿಷನ್ ನಟ್ಟಿ ಅದರಿಂದ ಒಟ್ಟಿಗೆ ಮಾಡಿಬಿಟ್ಟಿದ್ರು ಅನ್ಸತ್ತಲ್ವಾ
ಹ್ಞೂ ಹೌದೌದು, ಫುಲ್ ಇಷ್ಟು ಗದ್ದೆ ಇವತ್ತೇ ನಟ್ಟಿದ್ದಾರೆ.
ನೋಡಿ. ದೊಡ್ಡ ದೊಡ್ಡ ಹಾಗೆ ಅಲ್ಲ ನೋಡಿ, ಚಿಕ್ಕ ಚಿಕ್ಕಾಗಿ ಅಲ್ವಾ?
ಹ್ಞೂ
ಈಗ ಚಿಕ್ಕ ಚಿಕ್ಕಾಗಿ ಫುಲ್ ಎಲ್ಲ ಗದ್ದೆ ನಟ್ಟಿದ್ರು. ಅಲ್ಲಿ ಸ್ವಲ್ಪ ಅಗ್ಗೆ ಇಟ್ಟಿದ್ರು ನೋಡಿ, ಅದು ಉಳ್ದಿದ್ದಿರಬೇಕು, ತೋರಿಸ್ತೆ. ಮಧ್ಯೆ ಮಧ್ಯೆ ಗದ್ದೆಯಲ್ಲಿ ಸ್ವಲ್ಪ ಅಗ್ಗೆ ಉಳ್ದಿದ್ದು, ಅವ್ರವ್ರ ಗದ್ದೆಯಲ್ಲಿ ಉಳ್ದಿದ್ದಿರಬೇಕು ನೋಡಿ. ಎಷ್ಟು ಚೆನ್ನಾಗಿದೆ ನೋಡಿ, ಇಷ್ಟೇನೋ ಉಳ್ದಿದೆ ನೋಡಿ ಅವ್ರದ್ದು.
ಹ್ಞೂ ಎಲ್ಲ ಹುಳ ಎಲ್ಲ ಓಡ್ತಾ ಉಂಟು.
ಹೌದು,
ಮೀನಂತ ಎಣಿಸ್ಕೊಂಡ್ವಿ ನಾವು, ಆದ್ರೆ ಅಲ್ಲ.
ಇಲ್ಲಿ ಮತ್ತೆ ಇದು ಸಿಗತ್ತಲ್ಲ, ಇನ್ನು ಸ್ವಲ್ಪ ದೊಡ್ಡದು, ಅದಕ್ಕೂ ನರ್ತೆ ಸಿಗತ್ತೆ.
ಹ್ಞೂ ನರ್ತೆ ನರ್ತೆ.
ಅದೊಂದು ನಿಮಗೆ ತೋರಿಸ್ತೀವಿ ನೋಡಿ.
ಹ್ಞೂ ನೋಡಿ, ಚಿಕ್ಕ ಚಿಕ್ಕದಾಯ್ತು ನೋಡಿ, ಚಿಕ್ಕ ಚಿಕ್ಕದು ಆಗಿದೆ ಅಷ್ಟೆ.
ಇಲ್ಲಿ ನೋಡಿ, ಚಿಕ್ಕ ಚಿಕ್ಕದಾಗಿದೆ ನೋಡಿ, ಇದೇ ಇನ್ನು ದೊಡ್ಡದಾಗತ್ತೆ
ಆದ್ರೆ ಕೊಕ್ಕರೆ ತಿನ್ನತ್ತೆ ಏನೋ ಗೊತ್ತಿಲ್ಲ, ಚಿಕ್ಕ ಚಿಕ್ಕದಾಗಿದೆ ಅಷ್ಟೆ.
ನೋಡಿ. ಇಲ್ಲಿ ರಾಶಿ ಆಗಿದೆ ನೋಡಿ, ಎಲ್ಲ ಚಿಕ್ಕದಿದು. ಇದನ್ನ ಯಾರು ತಿನ್ನೋದಿಲ್ಲ, ದೊಡ್ಡದಾದ್ಮೇಲೆ ತಿನ್ನೋದು.
ನೆಕ್ಸ್ಟ್ ಟೈಮ್ ನಾ ತೋರಿಸ್ತೀನಿ. ಹ್ಞೂ ನೋಡಿ
ಇದೆಲ್ಲ ಮರಿ ನೋಡಿ, ಸುತ್ತ ಗದ್ದೆ.
ಎಷ್ಟು ನೋಡಿ, ಇಷ್ಟು ದೊಡ್ಡ ಗದ್ದೆ.
ಅಲ್ಲಿ ಓಲ್ ದೂರದಲ್ಲಿ ನೀವು ನೋಡ್ಬೋದು, ಅಲ್ಲಿ ನಾಟಿ ಮಾಡ್ತಿದ್ರಲ್ಲ, ಓಲ್ ಮಿಷನ್ ನಾಟಿ ಮಾಡ್ತಿದ್ರು ನೋಡಿ, ಕಾಣಿಸುತ್ತೆ ಇಲ್ಲ, ತುಂಬ ದೂರ ಇತ್ತು. ಹ್ಞೂ ಹ್ಞೂ ಫ್ರೆಂಡ್ಸ್, ಅಲ್ಲಿ ನಡ್ತಿದ್ದಾರೆ ಅಂತ ಹೇಳ್ತಲ್ಲ, ಅಲ್ಲಿಗೆ ಹೋಗುವ, ನಿಮಗೆ ಅಲ್ಲಿ ತೋರಿಸ್ತೀನಿ ನಾನು ಯಾವ ಥರ ನಡ್ತಾರೆ ಅಂತ.
ಹೇಗೆ ನಾಟಿ ಮಾಡ್ತಾರಂತ. ಮಳೆ ಮೋಡಾಗಿದೆ, ಮಳೆ ಸಿಗದೇ ಇದ್ದರೂ ಓಕೆ. ಹ್ಞೂ
ಲೈಟಾಗಿ ನೋಡಿ, ಇಲ್ಲಿ ಎಲ್ಲ ಅಗಿ ಬೆಚ್ಚಿದ್ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ. ಇಲ್ಲಿ ನೋಡಿ, ಪುಟ್ ಪುಟ್ಟದು ಇದು ಎಂತ ಇದು ಮ್ಯಾಟ್, ಮ್ಯಾಟ್ ನೋಡಿ, ಇದು ಮ್ಯಾಟ್ ಇದು ನೋಡಿ.
ಹ್ಞೂ ಮ್ಯಾಟ್ ಮ್ಯಾಟ್
ನೋಡಿ ಅದೆಲ್ಲ ಮ್ಯಾಟ್ ನಟ್ಟಿ. ಅಲ್ಲವ್ರಿಗೆ ಹೋಗಿ ಬರ್ತೀವಿ, ಯಾಕಂದರೆ ಜೋರು ಮಳೆ ಬರೋಗಿದೆ. ಅಲ್ಲಿ ಹೋಗಿ ಬಂದಮೇಲೆ ಅಲ್ಲಿ ಆ ಮ್ಯಾಟ್ ನಟ್ಟಿನ ತೋರಿಸ್ತೀನಿ ನಾನು ಪುನಃ. ಗದ್ದೆಲ್ಲ ಹೋಗೋದೇ ಸ್ವಲ್ಪ ಕಷ್ಟ ನೋಡಿ. ಈಗೆಲ್ಲ ಇದೆಯಲ್ಲ ಗದ್ದೆ ನೋಡಿ, ಅದು ಚಾಪೆ ಮ್ಯಾಟ್ ಮ್ಯಾಟ್ ನಟ್ಟಿ ನೋಡಿ, ಇದು ಈ ಥರ ಇರುತ್ತೆ ನೋಡಿ. ಹೀಗೆ ನೋಡಿ, ಹಿಂದ್ಗಡೆ ನೋಡಿ ಯಾವ ಥರ ಇದೆಯಲ್ಲ, ಎಲ್ಲ ಆಚೆಗೆ ಮಾಡ್ತಾಯಿದ್ರು ನೋಡಿ ಅದು.
ನೋಡಿ, ಇದು ಆ ಗದ್ದೆದ್ದು ನಡ್ಲಿಕ್ಕೆ ಇಟ್ಟಿದ್ರು ಮ್ಯಾಟ್.
ನೋಡಿ ಅದನ್ನ ಹೇಗೆ ಫೋಲ್ಡ್ ಮಾಡಿರ್ತಾರಂತ ಹೀಗಿರ್ತದೆ ನೋಡಿ. ಗದ್ದೆಲಲ್ಲಿ ಉಡು ಇದು ಮಾಡ್ತಾ ಬರ್ತಾ ಇದ್ದಾರೆ, ನಡ್ತಾ ಬರ್ತಾ ಇದ್ದಾರೆ. ನಿಮ್ಗೆ ಕಾಣಿಸ್ತಾ ಇದೆ ಅಲ್ವಾ, ಸಣ್ಣ ಸಣ್ಣಾಗಿ ಅಲ್ಲಿ ಅದು ನಡ್ತಾ ಇದ್ದಾರೆ ಅಂತಲೇ ಕಾಣಿಸೋದಿಲ್ಲ, ಅಷ್ಟು ಚಿಕ್ಕ ಚಿಕ್ಕದದು.
ಮತ್ತು ಆ ಗದ್ದೆಯಲ್ಲಿ ತುಂಬ ನೀರು ತುಂಬಿಕೊಂಡಿದೆ ಆಯಿತಾ, ಹಾಗಾಗಿ ಅಷ್ಟು ಕಾಣಿಸೋದಿಲ್ಲ ನೋಡಿ. ನೀವು ನಿಮಗೆ ಕಾಣಿಸ ಕಾಣಿಸೋದಿಲ್ಲ ನೋಡಿ. ಇಲ್ಲಿಯವರೆಗೂ ನಟ್ಟಿರ್ತಾರೆ ಅವರು, ಬಟ್ ಅಲ್ಲಿ ಕಾಣಿಸೋದಿಲ್ಲ, ಸಣ್ಣ ಸಣ್ಣ ತೋರುತ್ತಲ್ಲ ಅದೇ. ಅಲ್ಲಿ ಬರ್ತಾ ಇದ್ದಾರೆ, ಹತ್ತಿರ ಬರಲಿ ಅಂತ ನಾವು ವೆಯ್ಟ್ ಮಾಡ್ತಾ ಇತ್ತು. ನೋಡಿ ಈಗ ಹಾಗೆ ಖಾಲಿ ಐತೆ ಅನ್ಸತ್ತೆ ನೋಡಿ. ಅವ್ರು ಹಾಕೊಳ್ತಿದ್ರು ನೋಡಿ ಮ್ಯಾಟನ್ನು, ಮ್ಯಾಟ್ ಅಗೇನ.
ಕಾ ಒಂದೊಂದು ಸ್ವಲ್ಪ ಖಾಲಿ ಆದಂಗೆ ಸ್ವಲ್ಪ ಸ್ವಲ್ಪ ಹಾಕ್ತಾ ಇರ್ತಾರೆ. ದೊಡ್ಡ ಗದ್ದೆ ಅಲ್ಲ ಇದು, ಹಾಗಾಗಿ ನೋಡಿ
ನೋಡಿ ಯಾವ ಥರ ಮಾಡ್ತಾರೆ ಅಂತ. ಅದು ಫುಲ್ ನೀರಲ್ಲ, ಆದರೂ ನೀರಲ್ಲಿ ಹುಟ್ಬೋದೇನೋ ಅಲ್ವಾ?
ಅಲ್ಲ, ಅವ್ರಿಗೆ ಗೊತ್ತಿರತ್ತಲ್ಲ ನಾಟಿ ಮಾಡೋರಿಗೆ ಎಷ್ಟು ನೀರು ಇಡಬೇಕಂತ.
ಎಂತ ಆಗೋದಿಲ್ಲ, ಅದು ಒಂದು ಸ್ವಲ್ಪ ದಿನದಲ್ಲೇ ಗಿಡ ದೊಡ್ಡದಾಗುತ್ತದೆ.
ಮತ್ತೆ ನಾವು ಅಲ್ಲಿಗೆ ಹೋಗಿ ತೋರ್ಸತ್ತಾಯ್ತಾ ನಾವು ಅಲ್ಲಿ ಹೇಗೆ ಹುಟ್ಟಿತಂತ ಹೇಳಿ ಆ ಗದ್ದೆಗೆ. ನೋಡಿ ಉದ್ದ ಬಂದಿದೆ ನೋಡಿ ಅದು. ಅದು ಫುಲ್ ಆದಮೇಲೆ ಈಗ ಪುನಃ ಅದು ಯಾವುದು ಮ್ಯಾಟ್ ಹಾಗೇನು ಹಾಕ್ಕೊಳ್ತಾರೆ ನೋಡಿ ಈಗ. ನೋಡಿ ಈಗ ಪುನಃ ಹಾಕ್ಕೊಳ್ತಾರೆ. ಒಂದು ಸೈಡ್ ಫುಲ್ ಖಾಲಿ ಐತಲ್ಲ, ಆ ಮೋಸ್ಟ್ಲಿ ಚಿಕ್ಕದಾದ್ಮೇಲೆ ಆಗೋದಿಲ್ಲ ಅನ್ಸುತ್ತೆ. ಅದನ್ನು ತೆಗೆದು ಅವ್ರು ಕೆಳಗೆ ಇಟ್ಟಿದ್ರು, ಅಲ್ಲಿ ಕೂಡ ಕೆಳಗೆ ಇಟ್ಟಿದ್ರು ನೋಡಿ. ಈಗ ಮತ್ತೆ ಅವರು ರಿಟರ್ನ್ ಹೋಗ್ತಾ ಇದ್ದಾರೆ ನೋಡಿ. ಅದೇ ಅಲ್ಲೇ ತುಳ್ಕೊಂಡು ಹೋದಂಗಿಲ್ದ
ಹ್ಞೂ
ಮತ್ತೆ ಬೇಗಿಲ್ಲ ಬೇಡ ಅಂತ
ಹ್ಞೂ ಓಲು ಆಚೆಗೂ ಮಾಡ್ತಿದ್ರು ಬಸವನ.
ಮಾಡ್ತಿದ್ರಾ
ಹ್ಞೂ
ನೋಡಿ. ಇದು ಹಾಗೆ ಈ ಗದ್ದೆದು ಅನ್ಸತ್ತೆ, ಎಲ್ಲ ಸೈಡಲ್ಲೂ ಇಟ್ಟಿದ್ರು, ತುಂಬ ಬೇಕಾಗತ್ತೆ ಅನ್ಸತ್ತೆ ನೋಡಿ. ಇಲ್ಲಿ ಈ ಗದ್ದೆಯಲ್ಲಿ ತುಂಬ ನೀರು ನಿಂತಿದೆಯಲ್ಲ,
ಇದು ಆಯ್ತು, ನಟ್ಟಿ ಆಯ್ತು ಅದು.
ಇದು ನಟ್ಟಿ ಆಗಿದೆ, ಬಟ್ ಫುಲ್ ಮುಳುಗಿ ಹೋಗಿದೆ ನೋಡಿ. ಹಾಗಾಗಿ ನೋಡಿ ಇದು ಕೆಳ ಗದ್ದೆಗೆ ಹೋಗಲಿಕ್ಕೆ ನೀರು ಕಡ್ದು ಬಿಟ್ಟಿದ್ರು. ಈ ಗದ್ದೆಯಿಂದ ಮತ್ತೊಂದು ಗದ್ದೆಗೆ ಬಿಡ್ತಾರೆ ನೋಡಿ. ಈ ಗದ್ದೆಯಲ್ಲಿ ನಟ್ಟಿ ತಂದನೇ ಅನ್ಸೋದಿಲ್ಲ ನೋಡಿ, ಇಷ್ಟು ನೀರು ತುಂಬಿಕೊಂಡಿದೆಯಲ್ಲ. ಬಟ್ ಈ ಗದ್ದೆಯಲ್ಲೂ ನಾಟಿ ಆಗಿದೆ.
ನಮ್ಮ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆಯೇ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.